ಕಲಿಯುಗದೋಳ್ ಅಲೆಯುತ್ತಿದೆ ಮಾನವನ ಮಿದುಳಿನಲ್ಲಿ ದ್ವೇಷದ ಮಾರ್ಜಾಲ. ಲೇ ನಂಜುಂಡ ನಾಡಗೌಡ, ಸುತ್ತ ಹತ್ತು ಹಳ್ಳಿಗೆ ನೀನೇ ಕುಬೇರನಾಗಿ ಬಡ ಜನಕ್ಕೆ ದಾನ ಧರ್ಮ ನ್ಯಾಯ ನೀತಿಯಿಂದ ನೀನೆಷ್ಟೇ ಸತ್ಯವಂತನಾಗಿ ಮೆರೆದರು ಈ ದೇಸಾಯಿ ಕುಟುಂಬದವರ ಕಣ್ಣಲ್ಲಿ ಮಾತ್ರ ನೀನು ಯಕಶ್ಚಿತ ನಾಯಿ. ಈ ಊರಲ್ಲಿ ಬಡ ಜನಕ್ಕೆ ಸಹಾಯ ಮಾಡುತ್ತಾ ನೀನೇ ದೊಡ್ಡ ಸತ್ಯವಂತನಾಗಿ ಊರ ತುಂಬ ಎದೆಯುಬ್ಬಿಸಿಕೊಂಡು ತಿರುಗಿದರು ಮಗನ, ಈ ದೇಸಾಯಿ ಮನೆತನದವರನ್ನು ನಿನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ನಮ್ಮೀರೊಳಗೆ ನಡೆಯುತ್ತಿರುವ ಈ ಬೆಂಕಿಯ ದ್ವೇಷಕ್ಕೆ ತಲತಲಾಂತರದಿಂದ ಹೊತ್ತಿ ಉರಿಯುತ್ತಿರುವ ಈ ಬೆಂಕಿ ನಿಲ್ಬೇಕಾದ್ರ ನಿನ್ನ ರುಂಡ ನೆಲಕ್ಕುರುಳಲೇಬೇಕು. ಅವತ್ತೇ ಅವತ್ತೇ ಈ ದೇಸಾಯಿ ಕುಟುಂಬದವರ ಮನಸ್ಸಿಗೆ ಸಮಾಧಾನ. ಯಾವತ್ತು ನಿನ್ನ ರಕ್ತನ ಈ ಭೂಮಿ ಮೇಲೆ ಚೆಲ್ತೀವೋ ಅವತ್ತೇ ಅವತ್ತೇ ಈ ದೇಸಾಯಿ ಮನೆತನದವರ ಆತ್ಮಕ್ಕೆ ಶಾಂತಿ.
ಬಡವ ಬದುಕಲಾರ, ಜನಸಾಮಾನ್ಯ ಸಾಯಲಾರ.
ಅವರ ಬೆವರಿನ ರಕ್ತವನ್ನೇ ನೀರನ್ನಾಗಿ ಕುಡಿದು ಅವರ ಸೂರಿಗೆ ಕಾಲನ್ನ ಇಟ್ಟು ನಮ್ಮಂತವರು ಸಿರಿವಂತಿಕೆಯ ಅಟ್ಟಹಾಸದಿಂದ ಅಂತಸ್ತೆಂಬ ಮಹಡಿಯನ್ನ ಮುದ್ರೆ ಒತ್ತಿ ಈ ಮನುಕುಲದಲ್ಲಿ ರಕ್ತ ಬೀಜಾಸುರನಂತೆ ರಕ್ತವನ್ನು ಸುರಿಸುವವರು ಈ ದೇಸಾಯಿ ವಂಶದವರು. ಈ ದೇಸಾಯಿ ವಂಶದವರಿಗೂ ಆ ನಂಜುಂಡಗೌಡರ ವಂಶದವರಿಗೂ ವೈರತ್ವ ಇಂದಿನದಲ್ಲ, ತಲತಲಾಂತರ ತಲೆಮಾರುಗಳಿಂದ ಕೂಡಿಕೊಂಡು ಬಂದಂತ ಕದನವಿದು. ಆ ಕದನಕ್ಕೆ 10 ವರ್ಷಗಳ ಹಿಂದೆ ಆ ನಂಜುಂಡ ರಕ್ತ ಹರಿಯುವುದು ಬೇಡ, ಹೆಣಗಳ ರಾಶಿ ನೋಡುವುದು ಬೇಡ ಅಂತ ನಮ್ಮಲ್ಲಿ ಬಾಂಧವ್ಯವನ್ನ ಬೆರೆಸಿಕೊಳ್ಳುವುದಕ್ಕೋಸ್ಕರ ಮಧುರ ಬಾಂಧವ್ಯದ ಒಂದು ಅಚ್ಚೆಯನ್ನ ಹಾಕಿದ. ಆದ್ರೆ ಇಂದು ನಮ್ಮ ಮನೆಯನ್ನ ಕೆಲಸ ಮಾಡುವಂತ ಆಳು ಮಗನಿಗೆ 10,000 ರೂಪಾಯಿ ಹಣವನ್ನ ದಂಡವಾಗಿ ವಿಧಿಸಿ ಈ ಊರಿನಿಂದ ಹೊರಗಟ್ಟಿದ ಆ ನಂಜೇಗೌಡ. ಲೇ ನಂಜುಂಡ, ನೀನು ಮಾಡಿದಂತ ಅಪಮಾನ ನಮ್ಮ ಮನೆಯ ಆಳು ಮಗನಿಗಲ್ಲಲೇ, ನಮ್ಮ ಮನೆಯ ಆಳು ಮಗನಿಗಲ್ಲ. ನೀನು ಮಾಡಿದಂತ ಅಪಮಾನ ನಮ್ಮ ವಂಶಸ್ಥರಿಗೆ ಮಾಡಿದಂತ ಘೋರ ಅಪಮಾನ.
ಏ ಏ ನಂಜುಂಡ ನಾಡೇಗೌಡ, ಈ ದೇಸಾಯಿ ಮನೆತನದವರನ್ನು ಎದುರಿಸುವ ಧೈರ್ಯ ನಿನಗಲ್ಲ. ಅಂತ ಗಂಡದೆಯ ಗುಂಡಿಗಿರುವ ಗಂಡಸು ಇನ್ನು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ನೋಡು, ಸುತ್ತಮುತ್ತ ಸುತ್ತಮುತ್ತ ಹಳ್ಳಿಯ ಬಡ ಭಿಕಾರಿಗಳು ನಿನ್ನನ್ನು ದೀನದಯಾಳು, ಬಡವರ ಬಂಧು, ದೇವರೆಂದ ಮಾತ್ರಕ್ಕೆ ನೀನೇನು ದೇವರಾಗಲ್ಲ ಕಣೋ, ನೀನೇನು ದೇವರಾಗೋದಿಲ್ಲ.
ನೋಡು, ನಿನ್ನಂತ ಎಷ್ಟು ಜನರ ಹೆಣಗಳನ್ನ ಉರುಳಿಸಿ ಆ ಹೆಣಗಳ ರಾಶಿಯನ್ನೇ ಮೆಟ್ಟಿಲು ಮಾಡಿಕೊಂಡು ಚಕ್ರವರ್ತಿಗಳಾಗಿ ಮೆರೆದವರು ಕಣೋ ಈ ದೇಸಾಯಿ ಮನೆತನದವರು. ನೋಡು, ಇನ್ನೊಂದು ಬಾರಿ ನೀನೇ ಅಲ್ಲ, ಅದು ಯಾರೇ ಆಗ್ಲಿ ಈ ದೇಸಾಯಿ ಮನೆಯವರ ತಂಟಿಗೆ ಬಂದರೆ ಅವರ ಮುಂಡದಿಂದ ರುಂಡವನ್ನು ಎಂದು ಬೇರ್ಪಡಿಸದೆ ಬಿಡಿಸುವುದಿಲ್ಲ ಈ ದೇಸಾಯಿ ಮನೆತನದವರು.
ನಗರೆ ನಗರೆ, ಕ್ಯಾಕರ್ಸಿ ಕ್ಯಾಕರ್ಸಿ ನಗರೆ. ಈಗೇನು ನಕ್ಕು ಅಂತ ನೀವು ಸೊಕ್ಕಿನ ಮಾತಾಡಕತ್ತೀರಲ್ಲ, ಅದು ಹೆಂಗಾಗೈತಿ ಅಂತಂದ್ರ, ಬಂಡಿಯನ್ನ ತಿಂದ ಕುಂಭಕರ್ಣ ಯುದ್ಧ ನಡೆಯುವ ಹೊತ್ತನಾಗ ನಿದ್ದೆ ಮಾಡ್ತಿದ್ದನಂತ, ಹಂಗಾಯ್ತು ನಿಮ್ಮ ಕತೆ. ಅಲ್ಲ, ಆ ದೇವರು ನಿಮಗೇನಾರು ಮಾನ ಮರ್ಯಾದೆ ನಾಚಿಕೆ ಏನೂ ಹಾಕಿಲ್ಲ ಅಂತೀರಿ. ಕೈಯಾಗ ಕಡಗ ಬೇರೆ ಹಾಕೊಂಡಿರಲ್ಲ, ಆ ಕೈಯಾನ ಕಡಗ ತೆಗೆದು ಬಳಿ ತೊಡ್ರಿ ಬಳಿ.
ಏನು ಮಾತಾಡ್ತಾ ಇದೀಯಾ?
ನಾಲಿಗೆ ಬಿಗಿ ಹಿಡಿದು ಮಾತನಾಡು ಮಗನ.
ಕರಿ ಮಾತೆ ಆಡಕತ್ತೀನ್ರಿ ದೇಸಾಯರ. ಅಲ್ಲ, ನೀವು ಅದು ಏನಂತ ಹೇಳ್ತೀನಿ ಅನ್ಕೊಂಡಿದ್ರಿ? ಯಾರು ನೀವು ಅಂತ? ನೀವು ದೊಡ್ಡಪ್ಪ ದೇಸಾಯಿಯವರ ಮಕ್ಕಳು. ದೊಡ್ಡಪ್ಪ ದೇಸಾಯಿಯರು ಅಂದ್ರ ಆಗಿನ ಕಾಲಕ್ಕ 1000 ಹಳ್ಳಿ ಯಜಮಾನರಾಗಿ ತಿರುಗಾಡಿದರು. ಅಂತ ದೊಡ್ಡಪ್ಪ ದೇಸಾಯರ ಮಕ್ಕಳಾಗಿ ಇಂಥ ಅವಮಾನ ಸಹಿಸ್ಕೊಂಡು ನಿಂತೀರಲ್ರಿ. ಅಲ್ಲ, ಮುಖದ ಮ್ಯಾಲ ಮೀಸಿ ಬೇರೆ ಹೊತ್ಕೊಂಡು ನಿಂತೀರಿ ನಿಮ್ಮ.
ಏ ಕಾರ್ವಾರಿ! ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನ. ಇಲ್ಲ ಸಲ್ಲದ ಮಾತುಗಳನ್ನಾಡಿ ನಮ್ಮ ಪಿತ್ತವನ್ನು ನೆತ್ತಿಗೇರಿಸಬೇಡ ನೀನು. ಈಗ ನಾವು ಏನ್ ಮಾಡ್ಬೇಕು ಅಂತ ಸ್ಪಷ್ಟವಾಗಿ ಹೇಳು.
ಏನ್ ಮಾಡ್ಬೇಕಾ, ಏನ್ ಮಾಡ್ಬೇಕಂತ ಕೇಳಕತ್ತೀರಲ್ರಿ? ಏನು ಮಾಡಬೇಡಿ, ಮನ್ಯಾಗ ಬೀಸು ಕಲ್ಲ ಐತಿ, ಬೀಸ್ಕೊಂಡು ಕುಂತ ಬಿಡಿ. ಏನ್ ಮಾಡ್ಬೇಕಂತ ಕೇಳ್ತಾರ, ಏನ್ ಮಾಡ್ಬೇಕಂತ? ಹೋಗಿ ಆ ನಾಡುಗೌಡನ ತುಂಡು ತುಂಡಾಗಿ ಕತ್ತರಿಸಿ ಬರ್ರಿ. ಇನ್ನೊಮ್ಮೆ ಆ ನಾಡುಗೌಡ ನಿಮ್ಮ ಸುದ್ದಿಗೆ ಬರಬಾರ್ದು. ನಿಮ್ಮ ಹೆಸರು ಕೇಳಿದ್ರೆ ಗಡ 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 ನಡಗಬೇಕು, ಹಾಗ ಮಾಡಬರ್ರಿ, ಹೋಗ್ರಿ.
ನೋಡುಗೌಡ, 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 ಹೆಸರೆತ್ತಿದರೆ ಸಾಕು ಓ ನಾಡಗೌಡನ ಹೆಸರನ್ನ ಹೇಳ್ತಾ ಇದೆಯಲ್ಲ, ಅವನೇನು ಹುಲಿ?
ಸಿಂಹನು ಆ ನಾಡಗೌಡನಂತ ನೂರಾರು ಜನರನ್ನ ನುಂಗಿ ನೀರು ಕೊಡುವಂತ ತಾಕತ್ತು ಈ ಮಣಿಕಂಠನ ಛಾತಿಯಲ್ಲಿದೆ. ನೀವಿಬ್ಬರು ಅಪ್ಪಣೆ ಕೊಟ್ಟರೆ ಸಾಕು, ಹೊರ ಕ್ಷಣದಲ್ಲಿ ಆ ನಂಜುಂಡನ ರುಂಡವನ್ನ ಚೆಂಡಾಡಿ ನಿಮ್ಮ ಪಾದದಲ್ಲಿ ಇಡುತ್ತೇನೆ.
ಇದಕ್ಕಂತಾರ ಮೀಸಿ ಹೊತ್ತು ಗಂಡಸರಾಡೋ ಮಾತು ಅಂತ. ಸಣ್ಣ ದೇಸಾಯರ, ಈಗೇನ್ ನೀವು ಹೇಳಿದ್ರಲ್ಲ ಹಂಗ ಮಾಡ್ರಿ. ಆ ನಂಜುಂಡ ನಾಡಗೌಡನ ತುಂಡು ತುಂಡಾಗಿ ಕತ್ತರಿಸ್ಬಿಡ್ರಿ. ಅವನ ಹೆಣ ತಂದು ಸುಟ್ಟು ಆ ಬೂದಿ ತಂದು ನನ್ನ ಕೈಯಾಗ ಕೊಡ್ರಿ. ತಗೊಂಡೋಗು ಕೊಚ್ಚೆ ಗುಂಡೆ ಒಯ್ದು ಬರ್ತೀನಂತ.
ಲೇ ಕಾರಬಾರಿ, ಹಾಗಾದ್ರ ನೀನು ಕೂಡ ಒಂದ್ ಕೆಲಸ ಮಾಡು.
ಏನ್ ಕೆಲಸ ರೀ?
ಈ ಗಣ್ಣಿನಿಂದ ಸೀದಾ ನಂಜುಂಡನ ಮನೆಗೆ ಹೋಗಿ ಅವನ ಎದೆಗೆ ಗುಂಡಿಟ್ಟು ಕೊಂದು ಬಿಡು. ಮಿಕ್ಕಿದ್ದೆಲ್ಲ ನಾವು ನೋಡ್ಕೊಳ್ತೀವಿ, ಆಯ್ತಾ?
ದೊಡ್ಡ ದೇಸಾಯರ, ನೀವೇನು ತಿಳಿದು ಮಾತಾಡಕತ್ತೀರೋ ತಿಳಿಲಾರ್ದ ಮಾತಾಡಕತ್ತೀರೋ? ಅಲ್ರಿ, ಹುಲಿ ಮಾಡೋ ಕೆಲಸ ಹುಲಿ ಮಾಡ್ಬೇಕ, ಇಲಿ ಮಾಡೋ ಕೆಲಸ ಇಲಿ ಮಾಡ್ಬೇಕ. ಅಲ್ಲ, ಹುಲಿ ಅಂದ ನೀವು ಮೂರ್ ಮೂರು ಜನ ಇರುವಾಗ ನನ್ನಂತ ಸಣ್ಣ ಇಲಿಗೆ ಯಾಕೆ ಇಂಥ ಕೆಲಸ ಹೇಳಕತ್ತೀರಿ ಅಂತ ನೋಡ್ರಿ. ನಾನು ಏನ್ ಮಾಡಬಲ್ಲೆ ಅಂದ್ರ, ಮಹಾಭಾರತದಾಗ ಕುಂಭಕರ್ಣ ಕೌರವನಿಗೆ ಶಕುನಿ ಬುದ್ಧಿ ಮಾತು ಹೇಳಿದ್ನಲ್ಲ, ಹಂಗ ನಾ ನಿಮಗ ಬುದ್ಧಿ ಹೇಳಬಲ್ಲೆ ಅಷ್ಟೇ ನೋಡ್ರಿ ನನ್ನ ಕೆಲಸ.
ನೋಡು, ನೀನು ಎಷ್ಟವನಂತ ನನಗೆ ಚೆನ್ನಾಗಿ ಗೊತ್ತು. ಹೆಚ್ಚಿಗೆ ಮಾತನಾಡಬೇಡ. ನಿನ್ನ ಮಾತು ನಮಗೆ ಚೆನ್ನಾಗಿ ಅರ್ಥವಾಯಿತು. ಅವನಿಗೆ ಏನು ಮಾಡಬೇಕಂತ ನಾವೇ ಖುದ್ದ ಹೋಗಿ ಮಾಡ್ತೇವೆ. ಬರ ಹೋಗೋಣ.
ಬೆಂಕಿ ಬೆಂಕಿ ಹತ್ತೈತಿ ಬೆಂಕಿ.
ಹಚ್ಚೇನಿ ಬೆಂಕಿ. ಹೊತ್ತಬೇಕ್ರಿ ಬೆಂಕಿ, ಹೊತ್ತಾಕಬೇಕು. ಇಂದು ಈ ನಾಡಗೌಡನ ಮನೆತನಕ್ಕೂ ದೇಸಾಯಿ ಮನೆತನಕ್ಕೂ ನಡುಬರಕ ಬೆಂಕಿ ಹಚ್ಚೇನಿ. ಈ ಬೆಂಕಿ ಉರಿದು ನಾಳೆ ಊರು ಊರಿಗ ಹತ್ತಬೇಕು. ಆ ಬೆಂಕಿಯಾಗ ನಮ್ಮಂತವ್ರು ಚಳಿ ಕಾಯ್ಸ್ಕೋಬೇಕು ನೋಡ್ರಪ್ಪ. ಅಲ್ಲ, ಊರೇನಾರ ಶಾಂತಿಯಿಂದ ನೆಮ್ಮದಿಯಿಂದ ಇತ್ತಂದ್ರ ನಾವೇನ್ ಮಾಡ್ಬೇಕು? ಈ ಕಾರ್ಬಾರಿ ಹೆಂಗ ಬದುಕ್ಬೇಕ? ಅದಕ್ಕ ಹಚ್ಚೇನಿ ಬೆಂಕಿ, ಹತ್ತೈತಿ ಬೆಂಕಿ.